ಎಲ್ಲ ಕನ್ನಡಿಗರು ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಮೈಸೂರು ದಸರಾ ಉದ್ಘಾಟನೆಗೆ ಯಾರನ್ನ ಆಯ್ಕೆ ಮಾಡ್ಕೋಬೇಕು ಅಂತಂದೇಳಿ ಭಾಳ ವಿವಾದಗಳು ನಡೀತಾ ಇದ್ದಾವೆ. ಇದ್ರ ಮಧ್ಯೆ ನಂದು ಒಂದು ಪ್ರಶ್ನೆ ಕಾಡ್ತಾ ಇದೆ. ನಾವು ಕೂಡ ಕೆಲವು ಸ್ನೇಹಿತರು ಚರ್ಚೆ ಮಾಡಿದ್ದೀವಿ. ಯಾಕಪ್ಪ ಅಂದರೆ, ಯಾವಾಗಲೂ ಕೂಡ ಮೈಸೂರಿಗೆ ಸಂಬಂಧ ಇಲ್ಲದವರನ್ನು, ಮೈಸೂರು ಗೊತ್ತೇ ಇಲ್ಲದವ್ರನ್ನ, ಅದು ಹೇಗೆ ಮಾಡ್ತಾರೆ ಅದಕ್ಕೆ ಸಂಬಂಧ ಇಲ್ಲದವರನ್ನು ಕರ್ಕೊಂಬಂದು ನಾವು ನೋಡಿರೋದು ಇದುವರೆಗೂ ಆ ಮೈಸೂರು ದಸರಾವನ್ನು ಉದ್ಘಾಟನೆ ಮಾಡಿಸ್ತಾರೆ. ಯಾಕೆ ಮೈಸೂರಲ್ಲಿ ಯಾರು ಇರಲಿಲ್ವ? ಮೈಸೂರು ಭಾಗದಲ್ಲಿ ಯಾರು ಇರಲಿಲ್ವ ಹಂಗಾದ್ರೆ? ಮೈಸೂರಲ್ಲಿ ಉದ್ಘಾಟನೆ ಮಾಡೋರು ಅರ್ಹತೆ ಅಂತಾರೆ ಯಾರು ಇಲ್ವ ಹಂಗಾದ್ರೆ? ಎಲ್ಲ ಎಲ್ಲಿಂದ ಕರ್ಕೊಂಬಂದು, ಯಾರ್ಯಾರನ್ನ ಕರ್ಕೊಂಬಂದು ಈ ಥರ ಈ ಮೈಸೂರು ರಾಜರು ಉದ್ಘಾಟನೆ ಮಾಡಿದ್ರ ಈ ದಸರಾನ? ನೋಡಿ, ಈ ದಸರಾ ಸೆಪ್ಟೆಂಬರ್ 17ನೇ ತಾರೀಕು 1610ರಲ್ಲಿ ರಾಜ ಒಡೆಯರ್ ಅಂತಂದು ಅವತ್ತು ಈ ದಸರಾವನ್ನು ಸ್ಟಾರ್ಟ್ ಮಾಡಿದರು. ಇಲ್ಲಿಗೆ 415 ವರ್ಷ ಆಗಿದೆ. ಈಗ ಮೊದಲು ಶ್ರೀರಂಗಪಟ್ಟಣದಲ್ಲಿ ಮಾಡ್ತಾಯಿದ್ರು. ಅಲ್ಲಿಂದ 1799ರಿಂದ ಮೈಸೂರಲ್ಲಿ ಮಾಡ್ತಾಯಿದ್ದಾರೆ. 1610ರಿಂದ 1799ರವರೆಗೂ ಶ್ರೀರಂಗಪಟ್ಟಣದಲ್ಲಿ ಮಾಡಿದರು. 1799ಕ್ಕೆ ಮೈಸೂರಿಂದ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿವರೆಗೂ ಈ ರಾಜಕಾರಣಿಗಳು ಇದಕ್ಕೆ ರಾಜಕೀಯ ಬೆರೆಸ್ಕೊಂಡು ಸ್ವತಂತ್ರ ಬಂದ ನಂತರ ಇಲ್ಲಿವರೆಗೂ ಇದರಲ್ಲಿ ರಾಜಕೀಯ ಮಾಡ್ಕೊಂಡು ಬಂದಿದ್ದಾರೆ. ಇದಕ್ಕೋಸ್ಕರ ನಾನು ನಮ್ಮ ರೈತರ ಬಗ್ಗೆ, ನಮ್ಮ ರೈತರು ಯಾಕೆ ಉದ್ಘಾಟನೆ ಮಾಡಬಾರ್ದು? ಮೈಸೂರು ಜಿಲ್ಲೆಯವರು, ಮೈಸೂರು ಭಾಗದವರು ಆ ಕಡೆ ಯಾಕೆ ಅರ್ಹತೆ ಇಲ್ವ ಹಂಗಾದ್ರೆ? ದಯವಿಟ್ಟು ಒಂದು ನಿಮಿಷ ವಿಡಿಯೋ ಇದೆ ನೋಡಿ. ನೋಡಿ ಸ್ನೇಹಿತರೆ, ಇದು ಮೈಸೂರು ಅರಮನೆ. ಮೈಸೂರು ದಸರಾ ಅಂದರೆ ಎಲ್ಲ ಕಡೆ ಫೇಮಸ್ಸು. ಇಡೀ ಪ್ರಪಂಚದಲ್ಲಿ ವಿಶ್ವವಿಖ್ಯಾತಿ ಪಡೆದ ಮೈಸೂರು ದಸರಾ. ಇದು ಬಂದಿದ್ದು, ಜಾರಿಗೆ ಬಂದಿದ್ದು 1610ರಲ್ಲಿ ಶ್ರೀರಂಗಪಟ್ಟಣದಲ್ಲಿ. ಅಲ್ಲಿ ಮೈಸೂರು ದಸರಾ ಜಂಬೂ ಸವಾರಿಯನ್ನು ಮಾಡ್ತಾಯಿದ್ರು ಮಹಾರಾಜರು, ರಾಜ ಒಡೆಯರ್ ಅಂತ ಅವತ್ತಿನ. ಇವತ್ತಿಗೆ 415 ವರ್ಷಗಳಾಯಿತು. ಇದನ್ನು ಸ್ಟಾರ್ಟ್ ಮಾಡಿದ್ದು ಶ್ರೀರಂಗಪಟ್ಟಣದಲ್ಲಿ. ಶ್ರೀರಂಗಪಟ್ಟಣದಿಂದ 1799ಕ್ಕೆ ಮೈಸೂರಿಗೆ ಅಲ್ಲಿಗೆ ಶಿಫ್ಟ್ ಮಾಡಿದರು. ಈಗ ಈ ರಾಜಕೀಯದವರು ಈ ಪ್ರತಿ ವರ್ಷ ಮೈಸೂರು ದಸರಾಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅದರಲ್ಲಿ ಕೂಡ ದುಡ್ಡನ್ನು ನುಂಗಿ ನೀರು ಕುಡಿದು ಈಗ ಅವರು ಉದ್ಘಾಟನೆ ಮಾಡಬೇಕು, ಇವರು ಉದ್ಘಾಟನೆ ಮಾಡಬೇಕು ಅಂತಂದೇಳಿ ಜನರಲ್ಲಿ ಒಂದು ಕಿಚ್ಚೆಬ್ಬರಿಸ್ತಾ ಇದ್ದಾರೆ. ನಾನು ಅದಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಮೈಸೂರು ದಸರಾವನ್ನು ಯಾಕೆ ಒಂದು ಮೈಸೂರು ಜಿಲ್ಲೆ ಭಾಗದ ರೈತರು ಯಾಕೆ ಉದ್ಘಾಟನೆ ಮಾಡಬಾರ್ದು? ಮೈಸೂರು ರೈತರು ಯಾಕೆ ಉದ್ಘಾಟನೆ ಮಾಡಬಾರ್ದು? ಅವ್ರಿಗೆ ಯೋಗ್ಯತೆ ಅಲ್ವಾ? ನೂರಾರು ಜನಕ್ಕೆ ಅನ್ನ ಹಾಕ್ತಾರೆ ರೈತ. ಯಾವುದೇ ಆಸೆ ಆಕಾಂಕ್ಷೆ ಇಲ್ಲ. ಆ ಬೆಳೆ ಬೆಳೆದ್ರೆ ಲಾಭ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೂ ಕೂಡ ಬೆಳಿತಾನೆ, ಅಕ್ಕಿ, ಅನ್ನ, ರಾಗಿ ಎಲ್ಲ ಬೆಳಿತಾನೆ. ಆದರೆ ಇದುವರೆಗೂ ನಾವು ತಿಳಿದ ಮಟ್ಟಿಗೆ ಈ ಮೈಸೂರು ದಸರಾವನ್ನು ರೈತರು ಉದ್ಘಾಟನೆ ಮಾಡಿರೋದು ನೋಡಿಲ್ಲ. ಬರೀ ಇವರು ರಾಜಕೀಯಕ್ಕೆ ತವಲಿಗೋಸ್ಕರ ಬರೀ ಇವರು ಪ್ರತಿ ವರ್ಷವೂ ಅವ್ರಿಗೆ ಬೇಕಾದವ್ರನ್ನ ಕರ್ಕೊಂಬಂದು, ಯಾರ್ಯಾರನ್ನೋ ಕರ್ಕೊಂಬಂದು, ಜನಗಳಿಗೆ ಗೊತ್ತೇ ಇಲ್ಲದವರನ್ನು ಕರ್ಕೊಂಬಂದು ಈ ದಸರಾವನ್ನು ಉದ್ಘಾಟನೆ ಮಾಡೋದು ಎಷ್ಟು ಸರಿ? ಯಾಕೆ ರೈತರು ಉದ್ಘಾಟನೆ ಮಾಡಬಾರ್ದು? ರೈತರಿಗೆ ಅರ್ಹತೆ ಇಲ್ವಾ? ರೈತರಿಗೆ ಯೋಗ್ಯತೆ ಇಲ್ವಾ? ಹಂಗಾದ್ರೆ ಬರೀ ಬೇರೆಯವರೇ ಉದ್ಘಾಟನೆ ಮಾಡಬೇಕಾ? ಬರೀ ಗೊತ್ತಿಲ್ಲದವರೇ ಉದ್ಘಾಟನೆ ಮಾಡಬೇಕಾ? ನಮ್ಮ ರೈತರು ಯಾಕೆ ಉದ್ಘಾಟನೆ ಮಾಡಬಾರ್ದು? ಇದು ನನಗೆ ಕಾಡುತ್ತಿರುವ ಪ್ರಶ್ನೆ. ಯಾವುದೇ ಸರ್ಕಾರ ಆಗಿರಲಿ, ದಯವಿಟ್ಟು ಮೈಸೂರು ಜಿಲ್ಲೆಯ ಭಾಗದಲ್ಲಿ, ನಮ್ಮ ಕರ್ನಾಟಕದಲ್ಲಿ, ಮೈಸೂರು ಭಾಗದಲ್ಲಿ, ನಮ್ಮ ಕರ್ನಾಟಕದಲ್ಲಿ, ಇಡೀ ಕರ್ನಾಟಕದಲ್ಲಿ ಇದು ವಿಶ್ವವಿಖ್ಯಾತಿ ಪಡೆದ ದಸರಾ ಆಗಿದೆ. ಇದು ಬರೀ ಮೈಸೂರು ಇವತ್ತು ಮಹಾರಾಜರು ಮಾಡ್ಕೊಂಬಂದಿರತಕ್ಕಂಥ ಈ ಒಂದು ಅದ್ಭುತವಾದ ಕಾರ್ಯಕ್ರಮನ ಇವತ್ತು ಅದಕ್ಕೆ ರಾಜಕೀಯ ಬೆರೆಸಿ ಇವ್ರಿವ್ರಿಗೆ ಬೇಕಾದವ್ರನ್ನ ಕರ್ಕೊಂಬಂದು ಇವ್ರಿವ್ರ ಸರ್ಕಾರ ಇದ್ದಾಗೆ ಬರೀ ಇದೇ ಕಿತಾಪತಿನ ಮಾಡ್ಕೊಂಬಂದಿದ್ದಾರೆ ಹೊರತು ಒಂದಲ್ಲ ಒಂದು ಕಿತಾಪತಿ, ಪ್ರತಿ ವರ್ಷವೂ ಏನಾರ ಒಂದು ಕಿತಾಪತಿ. ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಬೇಕಾದಷ್ಟು ಜನ ರೈತರಿದ್ದಾರೆ, ಒಳ್ಳೊಳ್ಳೆ ರೈತರಿದ್ದಾರೆ, ಯಾಕಂದ್ರೆ ನಿಷ್ಠಾವಂತರು ರೈತರಿದ್ದಾರೆ. ಇವ್ರಿಗೆ ಯಾಕೆ ಉದ್ಘಾಟನೆ ಮಾಡೋಕೆ ಅವಕಾಶ ಕೊಡಬಾರ್ದು? ಯಾಕಂದ್ರೆ ಅಲ್ಲಿ ಆ ಮೈಸೂರು ಅರಮನೆ, ಆ ಮೈಸೂರು ಭಾಗದಲ್ಲಿ ಎಷ್ಟೋ ಜನ ಮೈಸೂರು ಅರಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರನ್ನ ಯಾಕೆ ಉದ್ಘಾಟನೆ ಮಾಡಿಸ್ಬಾರ್ದು? ಬರೀ ಇವ್ರಿವ್ರೇ ಗೊತ್ತಿಲ್ಲದವ್ರನ್ನ ಕರ್ಕೊಂಬಂದು ಉದ್ಘಾಟನೆ ಮಾಡಿಸಿ, ಸಂಬಂಧ ಇಲ್ಲದವ್ರನ್ನೆಲ್ಲ ಕರ್ಕೊಂಬಂದು ಉದ್ಘಾಟನೆ ಮಾಡಿಸೋದೇನಾರ ಸಂವಿಧಾನದಲ್ಲಿ ಬರೆದಿದೆಯಾ? ಮೈಸೂರು ರಾಜರೇನಾರ ಬರೆದಿದ್ದಾರಾ? ಕಾನೂನಲ್ಲಿ ಏನಾರ ಬರೆದಿದ್ದಾರಾ? ಯಾಕೆ ಮೈಸೂರು ರೈತರು ಉದ್ಘಾಟನೆ ಮಾಡಬಾರ್ದು? ನೂರಾರು ಜನಕ್ಕೆ ಯಾವುದೇ ಆಸೆ ಆಕಾಂಕ್ಷೆ ಇಲ್ದೇ ಅಲ್ಲಿ ಅಕ್ಕಿ ಬೆಳೀತಾರೆ, ರಾಗಿ ಬೆಳೀತಾರೆ, ಇನ್ನು ಏನೇನೋ ಬೆಳೀತಾರೆ, ಬಾಳೆಹಣ್ಣು ಬೆಳೀತಾರೆ, ತೆಂಗಿನಕಾಯಿ ಬೆಳೀತಾರೆ. ಅವರಿಗೆ ಆಗದೆ ನನಗೆ ತನ್ನ ಸ್ವಂತ ಲಾಭ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಪ್ರತಿ ವರ್ಷವೂ ಬೆಳೀತಾನೆ. ಯಾಕೆ ಅಂತ ಕರ್ಕೊಂಬಂದು ಇವರು ಉದ್ಘಾಟನೆ ಮಾಡಿಸ್ಬಾರ್ದು? ಇವರು ಸಾಹಿತಿಗಳನ್ನು ಕರ್ಕೊಂಬರ್ತಾರೆ. ಎಷ್ಟು ಜನ ಸಾಹಿತಿಗಳು, ಎಷ್ಟು ಜನ ಸಾಹಿತ್ಯ ಸ್ವಲ್ಪ ಜನಗಳಿಗೆ ತಲುಪಿದೆ, ಎಷ್ಟು ಜನ ಓದ್ಕೊಂಡಿದ್ದಾರೆ ಇವರು ಬರ್ದಿರೋವೆಲ್ಲ, ಯಾರಿಗೆ ತಲುಪಿಸಿದ್ದಾರೆ ಇವರೆಲ್ಲ ಬರ್ದಿರೋವು, ಯಾರು ಓದ್ಕೊಂಡಿದ್ದಾರೆ? ಎಲ್ಲರ ಫ್ರೀ ಸಿಗ್ತಾವ? ರೈತ ಬೆಳೆದಿರ್ತಕ್ಕಂಥ ಬೆಲೆ ಬೇಕಾದ್ರೆ ಫ್ರೀ ಕೊಟ್ಬಿಡ್ತಾನೆ, ಅಕ್ಕಿ ಆಗಿರ್ಬೋದು, ರಾಗಿ ಆಗಿರ್ಬೋದು. ಆದರೆ ಯಾವುದೋ ಸಾಹಿತಿಗಳು ಫ್ರೀ ಸಿಗಲ್ಲ, ಯಾವುದು ಫ್ರೀ ಸಿಗಲ್ಲ ನಮಗೆ, ಗೊತ್ತಾಯ್ತಾ? ಒಂದು ಗುಳಿಗೆ, ಒಂದು ಸಣ್ಣ ಗುಳಿಗೆ ಮಾತ್ರೆ ಕೂಡ ನಮಗೆ ಫ್ರೀ ಸಿಗಲ್ಲ ಇವತ್ತು. ಅಂಥದ್ರಲ್ಲಿ ನಮ್ಮ ರೈತ ಏನು ಕಡಿಮೆ? ಯಾವುದಕ್ಕೂ ಕಡಿಮೆ ನಮ್ಮ ರೈತ? ಯಾಕೆ ನಮ್ಮ ರೈತನ ಕೈಲಿ ಉದ್ಘಾಟನೆ ಮಾಡಿಸ್ಬಾರ್ದು? ಯಾಕೆ ಬರೀ ಗೊತ್ತಿಲ್ಲದವ್ರನ್ನ ಕರ್ಕೊಂಬಂದು ಉದ್ಘಾಟನೆ ಮಾಡಿಸ್ತಾ ಇದ್ದಾರೆ?
ಇನ್ನು ಎಷ್ಟು ವರ್ಷ ಅಂತ ಇದು ಇದೇ ರೀತಿ ನೋಡ್ಕೊಂಡು ಕೂತ್ಕೊಂಡಿದ್ದೀವಿ? ಇದಕ್ಕೇನೊಂದು ಯಾರು ಶಿಸ್ತುಬದ್ಧ ಕ್ರಮನೇ ಇಲ್ವ ಇದಕ್ಕೆ? ಏನು ಇವ್ರು ಇಷ್ಟ ಬಂದಂಗೆ, ಏನು ಇವ್ರು ಇಷ್ಟ ಬಂದಂಗೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋದು? ಏನು ಊರು ತುಂಬ ಲೈಟ್ ಬಿಡ್ತಾರೆ, ಎಷ್ಟು ದುಡ್ಡು ಬೆಳೀತಾ ಇದ್ದಾರೆ ಅಲ್ಲಿ? ನ್ಯಾಯವಾಗಿ ದಸರಾ ಮಾಡ್ತಾ ಇದ್ದಾರೆ ಇವರು? ನ್ಯಾಯವಾಗಿ ದಸರಾ ಮಾಡ್ತಾ ಇದ್ದೀರಾ? ನ್ಯಾಯವಾಗಿ ದಸರಾ ಉದ್ಘಾಟನೆ ಮಾಡ್ತಾ ಇದ್ದೀರಾ? ಯಾಕೆ? ದಯವಿಟ್ಟು ಜನಗಳು ಹೇಳ್ತಾ ಇದ್ದೀನಿ, ಇದೇ ಥರ ನಾವು ಸುಮ್ಮನೆ ಇದ್ದರೆ ನಮ್ಮನ್ನಂತೂ ತುಳಿತಾರೆ ಹೊರತು ಇದನ್ನ ಇನ್ನೂ ಮುಂದೆ ಏನೇನು ಮಾಡ್ತಾರೋ ಗೊತ್ತಿಲ್ಲ. ಜನಗಳು ಒಗ್ಗಟ್ಟಾಗಬೇಕು, ಜನಗಳು ಎದ್ದೇಳಬೇಕು. ನಮಗೆ ಹಾಕಬೇಕು ಅಂತೇಳಿ ಯಾರು ಸುಮ್ಮನೆ ಯಾರು ಕೂತ್ಕೋಬಾರ್ದು ಇವತ್ತು. ಅಂಥ ಪರಿಸ್ಥಿತಿಗೆ ಈ ರಾಜಕಾರಣಿಗಳು ತಂದಿಟ್ಟಿದ್ದಾರೆ ನಮ್ಮನ್ನೆಲ್ಲ ಇವತ್ತು. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆಯಾಗಿ ಎಲ್ಲರೂ ಸಪೋರ್ಟ್ ಮಾಡಿ ನಮ್ಮ ರೈತರೇ ಉದ್ಘಾಟನೆ ಮಾಡಬೇಕು ನಮ್ಮ ದಸರಾನ. ಯಾರ್ಯಾರ ಕರ್ಕೊಂಬಂದು ಯಾಕ್ರಿ ಉದ್ಘಾಟನೆ ಮಾಡಿಸ್ತೀರಾ? ಯಾರ್ರೀ ಅವರು? ಯಾರ್ಯಾರ ಕರ್ಕೊಂಬಂದು ಯಾಕೆ ಉದ್ಘಾಟನೆ ಮಾಡಿಸ್ಬೇಕು? ರೈತ ಇಲ್ವಾ? ನಂಜನಗೂಡಿದೆ, ಮಂಡ್ಯ ಇದೆ, ಮೈಸೂರು, ಬೇಕಾದಷ್ಟು ಮೈಸೂರು ಪಕ್ಕದಲ್ಲಿ ರೈತರು ಇದ್ದಾರೆ. ಯಾಕೆ ಅವ್ರಿಗೆ ಅರ್ಹತೆ ಅಲ್ವಾ ಉದ್ಘಾಟನೆ ಮಾಡೋಕ್ಕೆ? ಅವ್ರಿಗೆ ಯೋಗ್ಯತೆ ಅಲ್ವಾ ಉದ್ಘಾಟನೆ ಮಾಡೋಕ್ಕೆ? ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಇದಕ್ಕೆ ರೈತರೇ ಅಂತ ಹೋರಾಟ ಮಾಡಿ. ಯಾಕಂದ್ರೆ ಅನ್ನ ನೂರಾರು ಜನಕ್ಕೆ ಅನ್ನ ಕೊಡೋ ರೈತ, ರೈತನೇ ಚೆನ್ನಾಗಿರಬೇಕು, ರೈತ ಬೆಳಿಬೇಕು, ರೈತನ ನಾವು ಇಡೀ ಪ್ರಪಂಚಕ್ಕೆ ತೋರಿಸ್ಬೇಕು. ಅದರಿಂದ ಕೇಳ್ಕೊತಾ ಇದ್ದೀನಿ. ಇದರಲ್ಲಿ ನನ್ನ ಕಿಚ್ಚಿಡೋದು ಬೆಂಕಿ ಇಡೋದೇನು ಉದ್ದೇಶ ಇಲ್ಲ. ಬೆಂಕಿ ಇಡ್ತಾ ಇರೋದು ಸರ್ಕಾರಗಳು, ಬೆಂಕಿ ಇಡೋದವ್ರು ರಾಜಕಾರಣಿಗಳು, ಬೆಂಕಿ ಇಡೋ ಕೆಲಸ ಬಿಡಬೇಕು ರಾಜಕಾರಣಿಗಳು. ರೈತರನ್ನ ಉದ್ಘಾಟನೆ ಮಾಡಿಸಿ ಅಂತಂದೇಳಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಚಾಮುಂಡೇಶ್ವರಿ.